ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಇಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. Welcome to Ambika Santosh kutumba ಹೇಳ್ಕೊತ ನಿನ್ನೆ ನಾ ಹೋಳ್ಗೆ ಮಾಡಿದ್ರಿ, ಅದ್ರ ಹೂರಣ ಉಳ್ದಿತ್ತಲ್ರಿ. ಇದಕ್ಕೆ ಸ್ವಲ್ಪ ನಾ ಉರ್ಕೊಲಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಅಳಸಾಗಿತ್ತು. ಸ್ವಲ್ಪ ಇದಕ್ಕೆ ಹುರಿದು ಇಟ್ಟಂದ್ರೆ ಆಮ್ಯಾಗ ಮತ್ತೆ ಮಾಡಕ್ಕೆ ಬರ್ತದ. ರಾತ್ರಿ ಮಾಡ್ಬೇಕಂತಂದ್ರೆ ನನ್ನ ಕೈನಿಂದ ಆಗಲಿಲ್ಲ. ಅದಕ್ಕೆ ಈಗ ಬೆಳಗ್ಗೆ ಎದ್ದು ಬಳಕ ಮಾಡತ್ತೀನಿ. ಮತ್ತಂದ್ರೆ ಒಂದಿಷ್ಟು ಕಟ್ಟಿನ ಸಾರು ಅದ ನೋಡ್ರಿ. ಇದನ್ನು ಈಗ ಗರಂ ಮಾಡ್ಕೊಂಡಿನಿ, ಎರಡು ಇಟ್ಕೊಂಡ್ಬಿಟ್ಟಿನಿ. ರಾತ್ರಿ ಭಯ್ಯ ಬಾಬಿಗೂ ಕೊಟ್ಟು ಕಳ್ಸಿದ್ದ, ಅವ್ರನ್ನೂ ತೊಗೊಂಡು ಹೋಗಿದ್ರು ಉಂಡ್ ಕೇಸಿನ. ಅವ್ರಿಗೆ ಭಾರಿ ಟೇಸ್ಟಿ ಹತ್ತತ್ತದ ಅಂತದ್ದಾರ ಅವ್ರು ಭೀ. ನನಗೆ ಭಾಳ ಖುಷಿ ಇತ್ತು. ಸೊ ಹಿಂಗದ ನೋಡ್ರಿ. ಇನ್ನು ಇವೆಲ್ಲ ನನಗೋಸ್ಕರ ವೇಟಿಂಗ್ದಾಗ, ಜಲ್ದಿ ಬಾ ಅಂಬಿಕಾ, ಜಲ್ದಿ ನಮಗೆ ತಿಕ್ಕು ಅಲ್ಲತ್ತಾರ. ಸೊ ಅವ್ರಿಗೂ ಎಲ್ಲ ಮಾಡಮ್ರಿ. ನಡ್ರಿ, ನಿಮ್ಗೆ ಹೊರಗಿನ ವಾತಾವರಣ ತೋರಿಸ್ತೀನಿ ಹೆಂಗದ. ನೀರು ತುಂಬ್ಲತ್ತೀನಿ, ಮೋಟರ್ ಚಾಲೂ ಮಾಡೀನಿ. ಸಂತೋಷ್ ಅವ್ರು ಹೋದ್ರ ಆಫೀಸ್ಗೆ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಬರ್ರಿ, ಹೊರಗೆ ತೋರಿಸ್ತೀನಿ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಅಲ್ಲೆಲ್ಲ ಗುಬ್ಬಿಗಳು ಕುಂತಾವ ಮಸ್ತ್ ಅನ್ನತ್ತೆ. ಹಿಂಗದ ನೋಡ್ರಿ ಹೊರಗಿನ ವಾತಾವರಣ. ತೆಂಗಿನ ಅಣ್ಣನೂ ಬಂದನ. ಅಲ್ಲೆಲ್ಲ ನೀರೆಲ್ಲ ಹೊಡೆದಾರ ತೆಳಗ. ನಮ್ಮ ಬಟ್ಟೆ ಎಲ್ಲ ಒಣಗ್ಲಕತ್ತಾವ ಮಸ್ತ್ ಅನ್ನತ್ತ. ಅಲ್ಲಿ ನಮ್ಮ ಸಾಬರ್ನು ಮನ್ಕೊಂಡಾರ ಇಬ್ರು. ಅವ್ರು ಹ್ಯಾಂಗೆ ಮಕ್ಕೊಂಡಾರ ನೋಡಿ. ಅವ್ರಿಗೆ ಎಟ್ ಹೊಚ್ದವರು ಮತ್ತು ಹಾಗೆ ಮಕ್ಕೋತಾರ ನೋಡ್ರಿ. ಅವ್ರಿಗೆ ವಾಪಸ್ಸೇ ಹೊಚ್ಬೇಕು ಈಗ ಅವರಿಬ್ಬರಿಗೆ. ಇಲ್ಲಿ ನೋಡ್ರಿ, ನಮ್ಮ ಇಬ್ರು ಅಣ್ಣದವರು ಕೆಲಸ ಮಾಡಕತ್ತಾರೆ ಎದ್ದು ಬಳಕ. ಯಾಕಂದ್ರೆ ಟ್ಯೂಷನ್ಗೆ ಹೋಗ್ಲತ್ತಾರಲ್ಲ, ಸೊ ಟ್ಯೂಷನ್ ಹೋಮ್ವರ್ಕ್ ಕೊಡ್ತಾರೆ. Chikku Mikku, good morning.
Good morning.
Good morning all of you.
ಹಾಂ.
ಬೆಳಗಿನ ಶುಭೋದಯ.
ಬೆಳಗಿನ ಶುಭೋದಯ.
11 ಗಂಟೆಗೆ ಬೆಳಗಿನ ಶುಭೋದಯ. 11:30 ಅಲ್ಲತ್ತಾರ, ಇನ್ನ ಈಗ ಎದ್ದಾರೆ ಅವ್ರು. ಎದ್ಕೆ ಸೇರ ಬುಕ್ ಹಿಡ್ಕೊಂಡು ಓದ್ಕೊತ ಕುಂತಾರೆ. ಅದೇ ಟೈಮ್ ನೋಡೀನಿ. ಹಾಂ ಅಣ್ಣ. ಅಣ್ಣ.
ನಾ ಮೊದ್ಲು ಪೆನ್.
ಇರ್ಲಿ ಇರ್ಲಿ. ಟೈಮಿಗೆ 11:30 ಆಗ್ಲಕತ್ತದ ನೋಡ್ರಿ. ಚಲೋ ಚಲೋ ಮಾಡಿ ಮಾಡಿ.
के आसपास। अच्छा ठीक है, 10 मार लो।
ಹಾಂ.
हाँ, मैं 10 बजे उठा।
ಓಕೆ ಓಕೆ, ಮಾಡಿ ಮಾಡಿ ಮಾಡಿ. ಆಯ್ತು, ಈಗ ಬಡ ಬಡ ಎಲ್ಲ ಹಾಸಿಗೆ ತೆಗೆದು ಇವರಿಗೆ ಏನ್ರ ಮಾಡಮ್ರಿ. ಯಾಕಂದ್ರೆ ನೋಡ್ರಿ, ಈಗ ಸಾಲಿ ಸುಟ್ಟಿ, ಹೌದಿಲ್ಲ? ಸಾಲಿ ಸುಟ್ಟಿ ಅನ್ಬೇಕು. ಕೆಲಸ ಏನ್ರಿ? ಉಣೋದು ತಿನ್ನೋದು ಮಕ್ಕೋದು, ಉಣೋದು ತಿನ್ನೋದು ಮಕ್ಕೋದು.
ಇಲ್ಲ, ಆಡೋದು, ಟೆಕ್ನೋ ಗೇಮ ನೋಡುದು.
ಹಾಂ, ನಾನು ಏನು ಮಾಡಿದ್ರಿ, ನೀರು ತುಂಬ್ದ.
अरे यार, ट्यूशन भी जाना है।
ಹಾಂ, ಟ್ಯೂಷನ್.
नीचे का बेस जो
ನಾನು ಏನು ಮಾಡ್ದೆ ತರ, ನೀರು ತುಂಬಿದ್ರಿ, ಇಸು ಬಕೆಟ್ದಾಗ ನೀರು ತುಂಬ್ದ. ಮತ್ತು ಬಟ್ಟಿದು ಒಂದಿವ್ಸ ಹೋಗಿ ಬಟ್ಟೆ ನೆನೆ ಇಟ್ಬಿಟ್ಟ. ಅದು ಹೂರಣ ಗರಂ ಮಾಡ್ಕೊಂಡ, ಸಾರು ಗರಂ ಮಾಡ್ಕೊಂಡ, ವಿಡಿಯೋ ಸ್ವಲ್ಪ ಇದು ಮಾಡ್ಕೋತ ನೋಡ್ಕೋತ ನೋಡ್ಕೋತ ನಾನು ಮಕ್ಕೊಂಡೆ ಬಿಟ್ರಿ. ಇಡೀ ರಾತ್ರಿ ಮಕ್ಕೊಂಡಿಲ್ರಿ. ಅವು ಜಿಟ್ಟಿ ಕಾಲಾಗವು. ಅವೇ ನಮ್ಮ ಮನ್ಯಾಗನು ತಿಗಳಿ ಏನು ಜಿಟ್ಟಿ ಏನಂತಾರ್ರಿ ಅವಕ್ಕ, ಕವು ಆಗ್ಬಿಟ್ಟವ್ರಿ ನಿಮ್ಮ. ಅದ್ರ ಅವು ಕಟ್ಗಿ ತಿತ್ತಾವಂತ ನೋಡ್ ಅಂಥವ್ರಿ. ನಮ್ಮ ಮನ್ಯಾಗ ಏನು ಕಟ್ಗಿ ಸಾಮಾನಿಲ್ಲ ಅಂದ್ರೆ ಭೀ ನನಗ.
ಅವಲ್ಲ, ಇದು ಕ್ಯಾರಮ್ ಅದ.
ಕ್ಯಾರಮ್ ಇದ್ದರೆ
ಅದ್ರ ಮೇಲೆ ಪೇಂಟ್ ಅದ.
ಎಷ್ಟು ಮಂದಿ ನೋಡ್ರಿ, ರಾತ್ರಿ 3ರ ತನ ಬರೀ ಅವಕ್ಕೆ ಹೊಡೆಯೋದೇ ಮಾಡೀವಿ ನೋಡ್ರಿ. ಅವ್ ನಾವು ಲೈಟ್ ಬಂದ್ ಮಾಡಿ ನಾವು ಬರವು, ನಾವು ಎದ್ದೆದ್ದಿ ಹೊಡೆಯೋರಪ್ಪ. ಸಂತೋಷ್ ಚಿಡ್ರಿಗೆ ಬಂದ್ಬಿಟ್ಟಿದ್, ಮಕ್ಕೊಂಡು ಮಕ್ಕೋತಿರಿಲ್ಲ, ಮಕ್ಕೋತಿರಿಲ್ಲ ಎಲ್ಲರೂ.
ಆ ಕಡೆ ಮಾರಿ ಮಾಡಿ ನಾ ಎದ್ದಿನಿ ವಾಶ್ರೂಮ್ ಹೋಲಕ.
ಮೊದಲ್ ಈ ಕಡೆ ಮಾರಿ ಮಾಡಿ ಮಕ್ಕೋತಿದ್ರು, ಈ ಕಡೆ ನಿಂತ ಈ ಕಡೆ ಟ್ರಾನ್ಸ್ಫರ್ ಅದಾವ್ರಿ ಎಲ್ಲರೂ ಕಷ್ಟ ಅಲ್ಲೇನೋ ಅಂತ ಅಂದ್ರೆ ಬಿ ಖರ್ಚು ಕತ್ತು.
ನಾ ಮೊದಲಾಗಿದ್ವಿ ನಾ ನಂದು ಐಡಿಯಾ ಐತೆ, ಈ ಕಡೆ ಮಕ್ಕೊಂಬ, ಈ ಕಡೆ ಫ್ಯಾನ್ ಗಾಳಿ ಚಂದ ಬರ್ತದೆ.
ಒಟ್ಟ ಆಗಲಾಗಿದ್ರಿ. ನೋಡಮ್ರಿ, ಸ್ಯಾಟರ್ಡೆ ಇಲ್ದ ಸಂಡೇ ದಿನ ಎಲ್ಲ ಮನಿ ಕ್ಲೀನೇ ಮಾಡಮ್, ಎಲ್ಲ ಸಾಮಾನ್ ತೆಗೆದು, ಎಲ್ಲ ಸ್ಪ್ರೇ ಹೊಡೆದು, ಎಲ್ಲ ಕೌದಿ ಗಿವ್ದಿ ಎಲ್ಲ ಬಟ್ಟಿ ಎಲ್ಲ ಒಗಿಬೇಕಲ್ಲತ್ತೀವಿ. ನೋಡಮ್ರಿ ಏನೇನು ಆತದೋ ಏನೇನು ಬಿಡ್ತದೋ. ಈಗ ನಾನು ಒಂದ್ ಸ್ವಲ್ಪ ಕೈ ಕಾಲು ಮುಖ ತಕ್ಕೋತೀನಿ ಗಂದಿ. ಸೊ ಈ ಕೈ ಕಾಲು ಮುಖ ಅದು ತಕ್ಕೊಂಡು ಒಂದಿಷ್ಟು ಹೂರಣ ಅದ, ಅವ್ರಿಗೆ ಇಬ್ಬರಿಗೆ ಕಡಬ್ ಗಿಡಬ್ ಮಾಡ್ಕೊಡ್ತೀನಿ. ನಾ ರೈಸ್ ಅದ, ಸಾರದ. ಓಕೆನಾ ಅಮ್ಮ? ಚಲೋ, ನೀವು ಇಬ್ರು ಮಾಡ್ರಿ, ನಾನು ಫ್ರೆಶ್ ಅಪ್ ಆಗಿ ನಿಮಗೆ ಮಾಡ್ಕೊಡ್ತೀನಿ.
ಮೈ ಫೇವ್ರೆಟ್ ಕಡವು. ನನಗೆ ರುಚಿ ಬಹಳ ಇಷ್ಟ.
ಚಾಗಿ ಏನು ಮಾಡಲ್ಲ, ಡೈರೆಕ್ಟ್ ಊಟನೇ.
ನೈ.
ನಿಂಗೆ ಬೇಕಿತ್ತು ಮಗನೇ.
ಏ ಏ.
ಗೈಸ್, ಮಮ್ಮಿ ಭಾಂಡೆ ತೆಗಿಲಕತ್ತಾಳ.
ನೋಡ್ ಭಾಂಡೆ ನೋಡ್ರಿ, ಈಗ ಏಸು ಈಸ್ ಭಾಂಡೆ ಅವ. ಪ್ಲಸ್ ಅಂದ್ರ ಬ್ಯಾಳಿ ಇಟ್ಟೀನ್ರಿ, ಮತ್ತ್ ಈಗ ನುಗ್ಗಿಕಾಯಿ ಇಟ್ಟೀನಿ, ನುಗ್ಗಿಕಾಯಿ ಸಾರ, ಮತ್ತಂದ್ರ ಇನ್ನ ರೈಸ್ ಅದ ರೀ, ಇನ್ನೊಂದ್ ಸ್ವಲ್ಪ ಹೂರಣ ಅದ, ಒಂದಿಷ್ಟು ಕಡಬ, ಮತ್ತಂದ್ರ ಅನ್ನ ಸಾರು. ಈಗ ಆಲ್ರೆಡಿ ಅನ್ನ ಸಾರು ಉಂಡಾರ ಈಗ ಅವರು. ಈಗ ಆಲ್ರೆಡಿ ಒಂದು ಟ್ರಿಪ್ ಆಗ್ಯದ ಈಗ ನಮ್ಮ ಮೂರು ಮಂದಿದ್ ಈಗ. ಮತ್ತ ಆಮೇಲೆ ಮಧ್ಯಾಹ್ನ ಊಟ.
ನೋಡಿ ಗೈಸ್, ನಮ್ಮ ಅಣ್ಣ ಕಸ ಗುಡ್ಸಕತ್ತನ.
ನನ್ನ ಮಗ ಶಾಣೆವನ ರೀ, ನಮ್ ಚಿಕ್ಕು ಭಾಳ ಶಾಣೆವನ. ಮಮ್ಮಿ ನಿನಗೆ ಆರಾಮಿಲ್ಲ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ. ಇಲ್ಲ ಮಿಕ್ಕು?
ನೋಡಿ ಗೈಸ್, ಮಮ್ಮಿ ಬಟ್ಟಿ ಒಗಿಲಿಕತ್ತಾಳ.
ಹ್ಞೂ, ಒಂದಿಷ್ಟು ಹಿಂಡ ಬಟ್ಟಿ ಅವ ರೀ, ಒಂದಿಷ್ಟು ಒಗೆ ಬಟ್ಟಿ ಅವ. ನಾನು ನಡಿಯಪ್ಪ, ಇದಿಷ್ಟು ಹಿಂಡಿ ಇವು ನೀರು ಚಾನ್ಲಿ, ಆಮ್ಯಾಗ ಭಾಂಡೆ ತೊಳ್ಯಾಮಿ, ಮತ್ತಂದ್ರೆ ಉಳ್ಕಿದ ಕೆಲಸ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಫಸ್ಟ್ ಇವಿ ಸಾಲಿ, ಆಮ್ಯಾಗ ಭಾಂಡೆ ತೊಳಿತೀನಿ. ನಮ್ ಇಬ್ರು ಅಣ್ಣದವ್ರ ಈಗ ಮೈ ತಕ್ಕೊಲಕತ್ತಾರ ನೋಡಿ. ಚಿಕ್ಕಿ, ಮಾರಿ ತೋರ್ಸು. ಚಿಕ್ಕು, ಮಾರಿ ತೋರ್ಸು.
ಇಲ್ಲ.
ಏಯ್, ಮಾರಿ ತೋರ್ಸು. ಏಯ್, ಹಾಫ್ ತಗೊಲತ್ತೀನಿ, ಚಡ್ಡಿ ಪಿಡ್ಡಿ ಏನೋ ತಗೊಲಗಿ.
ಭಾಯಿ, ಇಲ್ಲಿ ಚಡ್ಡಿ ಹಾಕೊಂಡು.
ಈಗ ನಮ್ಮ ಇಬ್ರು ಅಣ್ಣದವ್ರು ಫ್ರೆಶ್ ಆದವ್ರು ಇಲ್ಲ ಚಿಕ್ಕು ಮಿಕ್ಕು. ಈಗ ಅವ್ರಿಬ್ರಿಗೆ ಮಸ್ತ್ ಅನ್ನೋದಾಗ ಮೈಗಿ ತೊಳಸ್ಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ಒಂದು ಕೆಲಸ ಮಾಡ್ರಿ ಇಬ್ರು, ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋರಿ, ಏನು ಸ್ವಲ್ಪ ಹೊತ್ತು ಮಕ್ಕೋರಿ, ಆಮ್ಯಾಗ ಟ್ಯೂಷನ್ ಒಯ್ದು ನಾ ಬಿಟ್ಟು ಬರ್ತೀನಿ. ಈಗ ನಾನು ಮೈ ತಕ್ಕೋಬೇಕ್ರಿ. ಇಬ್ರಿಗೆ ಮಂಗಸ್ ನಾನು ಮೈ ತಕ್ಕೋತೀನಿ. ಆರಾಮ್ಸೆ, ಈಗ ನಾಟಕ ಮಾಡಬಾರ್ದು.
Good night.
ಹ್ಞೂ, ಶಾಣೆ ಕೂಸ್ಗಳಿದ್ದೀರಿ ಇಲ್ಲ? ಹಾಂ, ಮಕ್ಕೋರ್. ಚಿಕ್ಕು, ನೀ ಆ ಕಡೆ ಮಾರಿ ಮಾಡು, ಗೋಡೆ ಕಡೆ. ಮಿಕ್ಕು, ನೀನು ಆ ಕಡೆ ಮಾರಿ ಮಾಡು.
ನೋಡ್ರಿ, ಈಗ ಇವ್ರಿಗೆ ಮಂಗಸಿಗೆ ನಾ ಸ್ನಾನ ಮಾಡ್ಕೊಂಬರ್ತೀನಿ ಬಡ ಬಡ ಹೋಗಿ. ನೋಡ್ರಿ, ಈಗ ನಮ್ಮ ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಲಕ ರೆಡಿ ಆಗ್ಯಾರ ನೋಡ್ರಿ. ನಾ ಇಲ್ಲಿ ನನಗೆ ನೀರು ಇಟ್ಟಿನ ಮೈ ತೊಕ್ಕೋಕ. ಅವ್ರು ಮಕ್ಕೊಂಡು ಎದ್ರು ಮನೇಲೇ ಫೋನ್ ಮಾಡಿರಿ ನಮ್ಮ ಅತ್ತಿ. ಸೊ ನಮ್ಮ ಅತ್ತಿ ಕೂಡ ಮಾತಾಡ್ಕೋತ ಕೂತಿದ್ದ. ಮತ್ತಂದ್ರೆ ನನ್ನ ಜೊತೆ ಕೆಲಸ ಐತಿ ವಿಡಿಯೋದು, ಅದು ನಾ ಮಾಡ್ಕೊಂಡ. ಈಗ ಆರಾಮ್ಸೆ ಏನು ಇಬ್ರು ಸೈಡಾಗ ಹೋರೋರ್ ಜೊತೆ ಏನು ಹೇಳ್ತೀರಿ? ಚಾವ್ ಮಾಡಬೇಡ್ರಿ, ಒಂದು ಕಡೆಗಾಗಿ ಹೋಗ್ರಿ ಇಬ್ರು. ಅವರಿಬ್ರು ಎದ್ದಾರೆ. ಇವೆಲ್ಲ ಟ್ಯಾವೆಲ್ಗೆ ಇವೆಲ್ಲ ಒಣಗಿಸ್ಬೇಕಲ್ಲ, ನೀರು ಚಲ್ ಬಿಟ್ಟಾರ ನೋಡ್ರಿ. ಈಗ ಆರಾಮ್ಸೆ ಒಂದು ಸೈಡ್ ನಿಂತು ಹೋರಮ್ಮ. ಈಗ ಇಲ್ಲಿ ನುಗ್ಗಿಕಾಯಿ ಸಾರು ನಡ್ದದ ನೋಡ್ರಿ. ಈಗ ಇನ್ನಿದು ಕೊಟ್ಟಿ ಒರೆಸ್ಬೇಕು, ಮತ್ತು ಇದು ಒರೆಸಿ ಮತ್ತು ನಾನು ನಿಮಗೆ ಸಿಗ್ತೀನಿ ರೀ. ನುಗ್ಗಿಕಾಯಿ ಎಲ್ಲ ಕುದ್ದದ ನೋಡ್ರಿ. ಈಗ ರೀ ನಮ್ಮ ಅಣ್ಣದವ್ರು ಹೊಲತ್ತಾರ ನೋಡ್ರಿ ಇಬ್ರು. ಬಾಯ್ ಮಾ.
ಬಾಯ್.
ಒಂದು ಸೈಡಾಗ ಹೋರಿ, ಚಂದ ಹೋದ್ರಿ ಏನು. ಇವು ನೋಡ್ರಿ ಬಟ್ಟಿ ಹೆಂಗಾಗ್ಯಾವ ಹಾಗೆ. ಇವೆಲ್ಲ ಪ್ಯಾಕಿಂಗ್ ಮಾಡವವ, ಅದಕ್ಕೆ ನಾ ಏನೂ ಮಾಡಕ್ಕೆ ಹೋಗಲ್ಲ ಈಗೇನ್ರಿ ಇವಕ್ಕೆ. ನಂದು ಎಲ್ಲ ಸ್ನಾನ ಅದು ಐತೆ, ಎಲ್ಲ ಫ್ರೆಶ್ ಅಪ್ ಆಗೀನಿ, ಎಲ್ಲ ಆಗೀನಿ ಮಸ್ತ್ ಅನ್ನತ್ತೆ. ಈಗ ಮನೇನು ಎಲ್ಲ ಸ್ವಚ್ಛ ಮಾಡ್ಕೊಂಡಿನಿ. ಇವು ಬಟ್ಟಿನ ಮಡ್ಚಲಾಗೀನಿ, ಯಾಕಂದ್ರೆ ಊರಿಗೆ ಹೋಗ್ಬೇಕಂತ ಏನೋ ಪ್ಲ್ಯಾನಿಂಗ್ದಾಗ ಇದ್ದೀವಿ. ಇನ್ನ ಸಂತೋಷ್ ಅವ್ರ ಸ್ಯಾಲರಿ ಬಂದಿಲ್ಲ, ಏನಿಲ್ಲ. ನಂದು ಇನ್ನ ಯೂಟ್ಯೂಬ್ನಿಂದ ಏನೂ ಅರ್ನ್ ಇಲ್ರಿ, ಏನಿಲ್ಲ. ಅದಕ್ಕೆ ಸುಮ್ಮ ಗಪ್ಪ ಕೆಸಿನ ಏನೋ ಕುಂತೀವಿ. ನೋಡಮ್, ಇನ್ನ ಟಿಕೆಟ್ ದಿನ ಏನೇನು ಆಗ್ತದೋ ಏನೋ ಎಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಮನುಷ್ಯದ ಒಂದು ಸಲ ಬ್ಯಾಲೆನ್ಸ್ ಬಿಗಡ್ತಂದ್ರೆ ಪೂರಾನೇ ಖರಾಬ್ ಆಗ್ತದೆ. ನಿಮ್ಗೆ ಗೊತ್ತಿರ್ಬೇಕು, ಹೋದ ಸಲ ನಾವು ಊರಿಗೆ ಹೋಗೋಕ್ಕಿಂತ ಫಸ್ಟ್ ನಮ್ದು 26,000 ರೂಪಾಯಿ ಕಳೆದ್ವಿ, ನಿಮ್ಗೆ ಗೊತ್ತಿದ್ದಿರ್ಬೇಕು. ಆಮ್ಯಾಗ ನೋಡಿ, ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಹೆಂಗೆ ಸಾಲ ಮಾಡಿದ್ರೆ ಸಾಲಕ್ಕೆ ಸಾಲ, ಸಾಲಕ್ಕೆ ಸಾಲ ಬೆಳೀತಾನೆ ಇರ್ತದೆ ನೋಡ್ರಿ. ಅದಕ್ಕೆ ಮನುಷ್ಯಾಗ ವಲ್ ಅಂತ ಅನ್ನಿಸ್ತದೆ, ಎಲ್ಲಿ ಭೀ ಹೋಗಬೇಕು, ಬರಬೇಕು, ಮಾಡ್ಬೇಕಂದ್ರೆ. ಯಾಕಂದ್ರೆ ಸಂತೋಷ್ ಅವ್ರು ಒಬ್ಬರೇ ಮ್ಯಾನೇಜ್ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ಮಾಮವ್ರು ಕೊಡಬೇಕು. ಹಿಂಗೆ ಅದ ನೋಡಿ ಪಾಪ, ಅವ್ರದ್ದು ರಿಟೈರ್ಮೆಂಟ್ ಆಗ್ಯದ, ಅವ್ರನ್ನೂ ಎಲ್ಲಿದ್ದು ಕೊಡ್ಬೇಕು, ಎಲ್ಲಿದ್ದು ಮಾಡಬೇಕು ಅಂತ ಕೇಸಿನ ನೋಡ್ಲತ್ತೀವಿ. ನಾವು ಊರಿಗೆ ಬರೋದಿನ 50-50ನೇ ಅದ. ಏನ ಸಂತೋಷ ಹತ್ತಿರ ಅಂದ್ರೆ ಭೀ ಬ್ಯಾಗ್ ಪ್ಯಾಕ್ ಮಾಡ್ಕೋದು ಮಾಡ್ಕೊನ ರೊಕ್ಕ ಹೇಳಿ ಬಂತಂದ್ರೆ ಮಾಡ್ತೀನಿ ಟಿಕೆಟ್ ಅಂತಂದ್ರೆ. ನೋಡಮ್ಮ ಏನೇನು ಆತದ. ಮನೇನು ಎಲ್ಲ ಚಂದ ಸ್ವಚ್ಛ ಮಾಡಿಟ್ಟು ನೋಡ್ರಿ, ಎಲ್ಲ ಮಾಡೀನಿ. ಬ್ಯಾಳಿ ಸಾರು ಅದು ಎಲ್ಲ ಮಾಡ್ಕೊಂಡು ಕೆಳಗಿಟ್ಟಿನಿ, ಯಾಕಂದ್ರೆ ಒರೆಸ್ಲಕತ್ತಿದಲ್ಲ ಕಟ್ಟಿ, ಅದಕ್ಕೋಸ್ಕರ. ಈಗ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ, ಮಸ್ತ್ ಅನ್ನತ್ತ. ಸಂಜೆ ಟೈಮ್ ಆಗ್ಲಕತ್ತದ. ಈಗ ಆ ಕಡೆ ಆ ಸೈಡ್ ಬಟ್ಟಿ ಇವ, ಇಸ್ ಬಟ್ಟಿ ತೊಗೊಂಬಂದು ಇಡ್ತೀನಿ. ಇಟ್ಟು ಮತ್ತು ನಮ್ಮ ಅಣ್ಣದವ್ರಿಗೆ ಕರ್ಕೊಂಡು ಬರ್ಲಕ್ಕ ಹೋಗ್ಬೇಕು ನೋಡ್ರಿ. ಮತ್ತು ಅವ್ರದ್ದು ಟ್ಯೂಷನ್ ಟೈಮ್ ಆಗ್ಬಿಡ್ತದ. ಮನೆ ಮಾತ್ರ ಎಲ್ಲ ಚಂದನತ್ತ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಹೋಗ್ಕೆಸಿನ ಅವಿಸು ಬಟ್ಟಿ ತಕ್ಕೊಂಬರ್ತೀನಿ ನೋಡ್ರಿ. ನೀವೆಲ್ಲರೂ ಏನು ಮಾಡತ್ತೀರಿ, ಹೆಂಗಿದ್ದೀರಿ, ಆರಾಮಿದ್ದೀರಿ ಎಲ್ಲ? ಅದ ಸ್ವಲ್ಪ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumbaಕ್ಕೆ ಇರಲಿ ಅಂತ ಗೆಸಿಂದ್ರ ನಾ ಹೇಳಕತ್ತೀನಿ. ಹೊರಗಿನ ಯಾರೋ ಅಂಕಲ್ದವ್ರ, ಮತ್ತು ಆಮ್ಯಾಗ ತೊಗೊಂಬರ್ತೀನಿ ಬಟ್ಟಿ ಅದು ಹೋಗ್ಕೆಸಿನ. ಸೊ ಹಿಂಗದ ನೋಡ್ರಿ. ಈ ಟೈಮ್ನಾಗ ನಿಮ್ದೆಲ್ಲರದ್ದು ಜರ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ನನ್ನ ಚಾನಲ್ ಚಂದ ಓಡಲಾಗ್ಯದ, ಸಬ್ಸ್ಕ್ರೈಬರ್ ಭೀ ಜಾಸ್ತಿ ಇಲ್ರಿ, ವ್ಯೂನೂ ಇಲ್ಲ, ಏನಿಲ್ಲ. ಒಂದೇ ಸಲ ಪೇಮೆಂಟ್ ಬಂದಿತ್ತು ನನಗೆ ಯೂಟ್ಯೂಬ್ ಕಡೆ ನಿಂತ. ಸೊ ಹಂಗೆ ನನಗೇನು ಖಾಯಶ್ ಅಂದ್ರೆ ಸಂತೋಷ್ ಅವ್ರು ಇಷ್ಟು ಸ್ಟ್ರಗಲ್ ಮಾಡ್ಲತ್ತಾರಂದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು, ನಾನು ಅವ್ರಿಗೆ ಜಸ್ಟ್ ಸಪೋರ್ಟ್ ಮಾಡ್ಬೇಕಂತ ನಂದು ಆಸೆ ಅದಾರ ಅಷ್ಟೇ, ಮತ್ತೇನಿಲ್ಲ.
ಕೆಲವೊಬ್ರಿಗೆ ನಾವು ಭಾಳ ಹೆಲ್ಪ್ ಮಾಡಿದ್ವಿ ರೀ. ನಮ್ಮೋರು ನಮ್ಮೋರು ಅಂತ ಕೆಸ ನಮ್ಮೋರೇ ನಮಗೆ ಗಾಡಾಗಿನ ತೆಗೆದು ಹೊಡೆದಾರ ಅಂತಾರಲ್ಲ, ಹಂಗೆ ಮಾಡಿಬಿಟ್ಟಾರೆ. ಯಾಕಂದ್ರೆ ನಂಬಲ್ಲೂ ಎಲ್ಲ ಮನ ರೊಕ್ಕ ರೂಪಾಯಿ ಎಲ್ಲ ಇತ್ತು, ಬೆಳ್ಳಿ ಬಂಗಾರ ಎಲ್ಲ ಇತ್ತು ನನ್ನ ಬಲ್ಲು. ನಮ್ಮ ಮನ ತಾಳಿ ಸೆಟ್ಟ, ಉಂಗುರ, ನಾಲ್ಕು ನಾಲ್ಕು ಜೋಡಿ ಕಿವಿಗಿನ ಜುಮ್ಕಿ ಎಲ್ಲ ಎಟ್ಟು ಜಡ ಇದು ಇದ್ದಿದ್ದಿಲ್ಲ ಅಂತಿಲ್ಲ, ಎಲ್ಲ ನನ್ನ ಮುತ್ತುಡದಾಗ ಬಿದ್ದದ್ರಿ. ಕೆಲವೊಂದು ಜನಕ್ಕೆ ಹೆಲ್ಪ್ ಮಾಡೋಕೆ ಹೋದ್ವಿ ನಾವು. ಯಾಕಂದ್ರೆ ಒಂದು ಟೈಮ್ನಾಗ ಅವ್ರು ನಮಗೆ ಮಾಡ್ಯಾರಂತೆ ನಾವು ಮಾಡಿರ್ತೀವಿಲ್ರಿ. ಬಟ್ ಯಾರಿಗೂ ನೋಡ್ರಿ, ನಂದು ಸಂತೋಷ ಅಂದ್ರೆ ಹೆಂಗದ ಗೊತ್ತದ ರೀ, ಬೇಕಾದ್ರೆ ಹೊಟ್ಟಿಗೆ ಬಂದು ಚೂರಿ ಹಾಕ್ಲಿ, ಆದ್ರೆ ಬೆನ್ನಿಗೆ ಚೂರಿ ಯಾರೂ ಹಾಕ್ಬಾರ್ದಂತ ನಾ ಅಂತೀನಿ ರೀ. ನಾ ಅಂತೀನಿ, ನಮ್ಮ ಶ್ರಾಪ್ ಯಾರಿಗೂ ಎಲ್ಲರಿಗೆ ತಟ್ತದ ಅಂತ ದೇವ್ರಿಗೆ ಬಿಟ್ಬಿಟ್ಟೀನಿ ರೀ ನಾನು. ಯಾರಿಗೂ ಮನೆಯವ್ರೇ ಇರಲಿ ಹೊರಗಿನವ್ರು ಇರಲಿ, ಅವ್ರು ಯಾರ್ಯಾಕಿರಲ್ಲ XYZ. ಕೆಲವೊಂದು ಜನಕ್ಕೆ ರೊಕ್ಕದ ಘಮಂಡೆ ಭಾಳ ಅದ. ಏ ಇವು ಬರ್ ರೊಕ್ಕ ಇಲ್ಲ, ಇವಕ್ಕೆ ನಮ್ಮ ಮನೆಗೆ ಕರಿಬೇಕು, ಉಣಿಸ್ಬೇಕು, ತಿನ್ನಿಸ್ಬೇಕು, ಇವ್ರಿಗೆ ಯಾಕೆ ಮಾತಾಡ್ಬೇಕಂತ. ಕೆಲವಕ್ಕ ಏನೂ ಇಲ್ಲ ಅಂದ್ರೆ ಭೀ ಇವಾಗ ಘಮಂಡ್ ಭಾಳ ಅದ. ನಮ್ಮಲ್ಲಿ ಏನೂ ಇಲ್ಲ, ನಮ್ಮಲ್ಲಿ ಘಮಂಡ್ ಭೀ ಇಲ್ಲ, ನಮ್ಮಲ್ಲಿ ರೊಕ್ಕ ಇಲ್ಲ, ನಮ್ಮಲ್ಲಿ ರೂಪಾಯಿ ಇಲ್ಲ, ನಮ್ಮಲ್ಲಿ ಮಣಿ ಏನು ಭೀ ಇಲ್ಲ ನೋಡ್ರಿ, ಹಿಂಗದ ರೀ. ಹೋಲ್ ಬಿಡ್ರಿ, ಏನು ಮಾಡೋದದ. ಈಗ ಬಾಬಿಗೂ ನುಗ್ಗಿಕಾಯಿ ಕೊಟ್ಟು ಬರ್ತೀನಿ ಒಂದು ನಾಲ್ಕು ನುಗ್ಗಿಕಾಯಿ ತೊಗೊಂಡಿನ. ಉಳ್ಕಿದ್ ನಾ ಮಾಡೀನಿ ಸಾರ. ಚಿಕ್ಕು ಮಿಕ್ಕೊಂಡು ಟ್ಯೂಷನ್ಗೆ ಹೋಗ್ಯಾರ ಅವರು. ಬಿಸ್ಕಿಟ್ ಒಂದೊಂದು ಪ್ಯಾಕೆಟ್ ಬಿಸ್ಕಿಟ್ ತಿಂದರು, ತಿಂದ್ಕೇಸಿಂದ್ರ ಹೋದ್ರು ಅವರು. ಈಗ ಬಂದು ಉಣ್ತೀನಿ ಅಂದ್ರೆ ಬಂದು ಕಡಬದು ಮಾಡಿಕೊಡು ಮಮ್ಮಿ, ಬಿಸಿ ಬಿಸಿ ನಾವು ತಿಂತೀವಿ ಅಂದ್ರೆ ಓಕೆ ಅಪ್ಪ ಅಂತಂದೀನಿ. ಇದು ಭಾಬಿ ಕೊಟ್ಟು ನಮ್ಮಿಬ್ಬರು ಸಾಬ್ರಿಗೆ ಕರ್ಕೊಂಬರ್ತೀನಿ. ಬಟ್ಟೆ ಗಿಟ್ಟಿ ಎಲ್ಲ ಒಗ್ದೀನಿ ರೀ ನಾ, ಎಲ್ಲ ಮಾಡ್ಕೊಂಡೀನಿ. ಈಗ ಮನಸ್ನಾಗ ಭಾಳ ಅದ ರೀ ಹೇಳ್ಬೇಕಂತ, ಆದ್ರೆ ಹೇಳಪ್ಲೇ ಇಲ್ಲ. ಯಾಕೆ ಗೊತ್ತದ ರೀ, ಉಗುಳಪ್ಲೇನೇ ಇಲ್ಲ ನುಂಗಪ್ಲೇನೇ ಇಲ್ಲ ಅಂತಾರಲ್ಲ, ಹಂಗದ ನೋಡ್ರಿ ನಮ್ಮ ಪರಿಸ್ಥಿತಿ ಒಂದೊಂದ್ಸಲ. ನಿಮ್ಮದು ಹಂಗೆ ಅದ ಏನು ಹೇಳ್ರಿ ನನಗೆ. ನೋಡಿ ಬಂದು ಒಂದು ಸೆಕೆಂಡ್ ಬಿ ಆಗಿಲ್ರಿ, ಬರೀ ಈಗ ನಾ ಕೈ ತಕ್ಕೊಂಡೆ ನೋಡ್ರಿ, ನನ್ನ ಕೈ ಮ್ಯಾಗಿನ ದಿನ ನೀರ್ನು ಈಗ ಹಾಗೆ ಒಣಗಿಲ್ಲ ಚಂದನತ್ತ. ಈಗ ಅವ್ರ ಇಬ್ಬರದು ಜಗಳನೇ ನಡೆದದ ನೋಡ್ರಿ ಈಗ ಬರೀ. ಅಲ್ಲಿ ಯಾರೋ ಟ್ಯೂಷನ್ ಬಲ್ಲಿ ಅಲ್ಲಿ ಫಾಲ್ತು ಹುಡುಗರು ಹಿಂಗೆ ಹೊಡೆದಾರತ್ ನೋಡ್ರಿ ಅವ್ರಿಗಾಗ. ನಾನು ನನ್ನ ಮಕ್ಳಿಗೆ ಕಲ್ಸಿರಿ, ಮಮ್ಮಿ ನಮ್ಗೆ ಸಿಟ್ಟು ಹೊಂಟದ ಅನ್ನೋದು, ಹೋಲ್ ಬಿಡಪ್ಪ ಏನು ಮಾಡ್ತಿ ಹೇಳ್ಬಿಡು ಅಂತ. ಅವ್ರ ತಂದೆ ತಾಯಿ ಅಂಥದೇ ಕಲ್ಸ್ಯಾರ, ನಾವು ನಿಮಗೆ ಕಲ್ಸಿಲ್ಲ, ನಾನು ಸುಮ್ಗಪ್ಪ ಆಗ್ಯಾರ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಹೂರನ್ ಉಳ್ದದ್ರಿ, ಒಂದು ಸ್ವಲ್ಪ ಹೂರನ್ ಉಳ್ದದ, ಈಗ ಒಂದು ಸ್ವಲ್ಪ ಹೂರನ್ ಉಳ್ದದ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ನಾ ಕಡಬ್ ಮಾಡ್ಬೇಕಂತಲತ್ತೀನಿ ಚಿಕ್ಕು ಮಿಕ್ಕುಗೋಸ್ಕರ. ಅದು ಹಿಟ್ಟು ಉಳ್ದಿತ್ತು, ಇದನ್ನ ಭಾಬಿ ಕೊಟ್ಟಿದ್ದೆ ನೋಡ್ರಿ.
ನಂಗೆ ಅನ್ನ ಸಾರ್ ಬೇಕು.
ಈಗ ಏ ಆರಾಮ್ ಸರ್. ಅಯ್ಯಯ್ಯ ನೋಡ್ರಿ ನೋಡ್ರಿ ನೋಡ್ರಿ, ಅನ್ನ ಸಾರು ಉಣ್ತೀನಿ ಅನ್ಕೋತ ಒಕ್ಕಾಟ್ಬಿಟ್ಟ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ. ಈಗ ನುಗ್ಗಿಕಾಯಿ ಸಾರು ಮಾಡೀನ್ರಿ. ಇನ್ನ ರೈಸ್ ಅದ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಈಗ ರೈಸ್ ಅದ. ಈಗ ಬಡ ಬಡ ಮಾಡ್ಕೊಡ್ತೀನಿ ರೀ ಇವ್ರಿಗೆ.
ನೋಡಿ ಗಾಯ್ಸ್, ಇನ್ನ ಟ್ಯೂಷನ್ ಬಂದೀವಿ. ಮಮ್ಮಿ ನುಗ್ಗಿಕಾಯಿ ಸಾರ ಮತ್ತು ಅನ್ನ ಮಾಡು.
ಮಸ್ತ್ ಅನ್ನತ್ತ ಗರಂ ಗರಮ.
ತಿನ್ನಕತ್ತೀವಿ, ಮಸ್ತ್ ಅದ.
ವಾಸನ್ ಭಾರಿ ಹೊಂಟದ. ಮಮ್ಮಿ ಹಾಕೊಡು ಅಂದ್ರು. ಏನಾದ್ರು ಕಡಬ್ ಮಾಡ್ಬೇಕಂದ್ರ ಹಿಟ್ಟು ಭಾಳ ತಣ್ಣಗದ, ಫ್ರಿಜ್ನಾಗ ಇಟ್ಟಿದ್ವಲ್ರಿ. ಸುಮ್ಮನೆ ಮತ್ತೆ ಎಣ್ಣೆ ಗಿಣ್ಣಿ ಸಿಡಂಗದ, ಸುಮ್ಮನೆ ಯಾಕದ ಟೆಂಪ್ರೇಚರ್ ಬರಲಿ, ಮತ್ತು ಪಪ್ಪ ಬರೋಣನೇ ಉಣ್ತೀವಿ ಕಡಬ ಅಂದ್ರು. ಅದಕ್ಕೆ ಜರ ಜರ ಇಬ್ಬರಿಗೆ ಅನ್ನ ಸಾರು ಹಾಕ್ಕೊಟ್ಟೆ ನೋಡ್ರಿ. ಹೆಂಗಾಗ್ಯದಮ್ಮ?
ಹಲೋ.
ಹಾಂ, ಸೂಪರಾ?
ಹಲೋ.
ಸರಿ, ಮಾಡಿ ಮಾಡ್ರಿ, ಊಟ ಮಾಡಿರಿ. ಹಿಂಗಾಗ್ಯದ ನೋಡಿ ಮಸ್ತ್ ಅನ್ನತ್ತ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಡಬ್ ಮಾಡ್ಲತ್ತ.
ಕಡಬ್ ಮಾಡಕತ್ತೀನಿ ನೋಡ್ರಿ ನಾ ಮಸ್ತ್ ಅನ್ನತ್ತ.
ಬರ್ರಿ ಎಲ್ಲರೂ ಕಡಬ್ ತಿಲ್ಲಕ್ ಬರ್ರಿ ಎಲ್ಲರೂ. ಮಸ್ತ್ ಅನ್ನತ್ತ ಸಣ್ಣ ಸಣ್ಣ ಕಡಬ್ ಮಾಡಕತ್ತೀನಿ ನಾ.
ನೋಡಿ ಗೈಸ್, ಮಮ್ಮಿ ಕಡಬ್ ಮಾಡಕತ್ತಾಳ.
ಮಸ್ತ್ ಅನ್ನತ್ತ ನೋಡ್ರಿ, ಕಡಬ್ ನಡ್ದದ್ ನೋಡ್ರಿ, ಮಸ್ತ್ ಅನ್ನತ್ತ, ಏಕ್ದಮ್ ಟೇಸ್ಟಿ ಟೇಸ್ಟಿ ಕಡಬ.
ಓ, ಟೇಸ್ಟಿ ಟೇಸ್ಟಿ.
ಜರ ಯಾಕೋ ಹಿಟ್ಟು ಅಳಸಾಗ್ಯದ, ನನಗೆ ಹ್ಯಾಂಗ್ ಬರ್ತದ ನಾ ಹಂಗೆ ಮಾಡಕತ್ತೀನಿ ನೋಡ್ರಿ. ಹಾಗೆ ಮಾಡಬಾರ್ದು ಅಂತ ಕೇಸಿ. ಈಗ ಇದಕ್ಕೆ ಏನು ಮಾಡ್ತೀನಿ, ಈಗ ಇವಿಷ್ಟು ಈಗ ರೆಡಿ ಆಗ್ಯಾವ, ಈಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ ಈಗ ಎಣ್ಣೆ. ಐ <laughs> ನೋಡ್ರಿ ಹೆಂಗ್ ಮಾಡ್ತಾರೆ ನೋಡ್ರಿ ಇವ. ಫಸ್ಟ್ ಕೈ ತಕ್ಕೋತೀನಿ ನೋಡ್ರಿ. ಈಗ ನಾ ಮಸ್ತನತ್ತ ಬಿಸಿ ಬಿಸಿ ಆದಂಥ ಟೇಸ್ಟಿ ಆದಂಥ ಕಡಬ್ ಮಾಡಕತ್ತೀನಿ. ನಿನ್ನಿದು ಹೂರನ್ ಉಳ್ದಿತ್ತಲ್ರಿ, ಸೊ ಅದಕ್ಕೋಸ್ಕರ ಈಗ ಎಣ್ಣೆ ಕಾಯ್ದದ ಮಸ್ತನತ್ತ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಅದ್ರಾಗ ಈಗ ನಾ ಕಡಬ್ ಹಾಕ್ತೀನಿ ನೋಡ್ರಿ ಒಂದೊಂದು ಒಂದೊಂದು.
ಹಲೋ ಗಾಯ್ಸ್, ನಾ ಓದ್ಲಕತ್ತಿದ.
ನಮ್ಮ ಅಣ್ಣ ಓದಕತ್ತಾರ, ಹಾಗೆ ನನಗೆ ಹೆಲ್ಪ್ನು ಮಾಡತ್ತಾರ. ನಮ್ಮ ಚಿಕ್ಕು ಮಿಕ್ಕು ಭಾಳ ಒಳ್ಳೆ ಮಕ್ಕಳಾರ. ಈಗ ಇವಕ್ಕ ಬಡ ಬಡ ಫ್ರೈ ಮಾಡ್ಕೊಂಡ್.
ಬಾಯ್ ಬಾಯ್.
ಮಸ್ತನತ್ತ ಇವಕ್ಕ ಫ್ರೈ ಅಲ್ರಿ. ನಾಲ್ಕು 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 ಮಾಡಿ ಹಾಕ್ಬೇಕಲ್ಲಕತ್ತೀನಿ. ನೋಡಮ್ ಏಸ್ ಬರ್ತಾವ ಸಾಕಮ್. ಅಷ್ಟೇ ಅಂಟ್ಕೋಲಿಲ್ಲ ಅಂದ್ರೆ ಮತ್ತು ಪ್ರಾಬ್ಲಮ್ ಆಗಲ್ರಿ. ನೋಡ್ರಿ, ಈಗ ಒಂದೊಂದು ಒಂದೊಂದು ಮಾಡಿ ಹಾಕ್ಲಕತ್ತೀನಿ ಅಷ್ಟೇ. ಇವು ಅಂಟ್ಕೋಲಿಲ್ಲ ಅಂದ್ರೆ ಮತ್ತು ಭಾರಿ ಆತವ್ರಿ ಇವ್ರಿ. ಮತ್ತು ಒಂದಕ್ಕೊಂದು ಅಂಟದ್ಕೊಂಡ್ರೆ ಮತ್ತು ಪ್ರಾಬ್ಲಮ್ ಆಗಂಗದ ಮತ್ತು, ಹೌದಲ್ರಿ? ಹೆಂಗಲ್ಲತ್ತಾವ ಚಿಕ್ಕು?
ಭಾಳ ಚಂದ.
ಭಾಳ ಚಂದ ನೋಡ್ರಿ, ಮಸ್ತ್ ಅನ್ನತ್ತ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಈಗ ಹಿಂಗೆ ಎಕ್ದಮ್ ಉಬ್ಬಿ ಉಬ್ಬಿ ಹೊಂಟದ್ ನೋಡ್ರಿ ಈಗ, ಸೂಪರ್ ಸೂಪರ್ ಟೇಸ್ಟಿ. ಈಗ ಎಲ್ಲರಿಗೂ ಎರಡೆರಡು, ಚಿಕ್ಕು ಎರಡು, ಮಿಕ್ಕು ಎರಡು, ಅವ್ರ ಪಪ್ಪ ಎರಡು, ನನಗೆ ಎರಡು, ಭಯ್ಯಾಗ ಎರಡು, ಭಾಬಿಗೆ ಎರಡು, ಟೋಟಲ್ 12 ಪೀಸ್. ಕಿತ್ನಾ?
12, 12.
12 ಪೀಸ್.
ಎಸ್.
11, 12.
ಅಲ್ಲ ಅಲತ್ತದ.
ಬರ್ರಿ ಗೈಸ್, ಸ್ನ್ಯಾಕ್ಸ್ ತಿನ್ನೋಮಿ.
ಹಾ, ಬರ್ರಿ ಗೈಸ್, ಸ್ನ್ಯಾಕ್ಸ್ ತಿನ್ನಾಮಿ. ಹೆಂಗಾಗ್ಯದ?
ಏ, ಬರ್ರಿ ಗೈಸ್.
ಆಲ್ರೆಡಿ ಒಣ ಒಣ ತಿಂದರೀಗ ಅವರು.
ನೋಡಿ ಗೈಸ್, ಹೆಂಗದ?
ಸ್ವಲ್ಪ ಹಿಟ್ಟು ಉಳಿದಿತ್ರಿ, ಅದಕ್ಕೆ ನಾ ಏನು ಮಾಡೋದು, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಅದಕ್ಕೆ ಒಂದು ಟೈಪ್ ಹಿಂಗೆ ರೋಲ್ ಮಾಡ್ದಂಗೆ ಮಾಡಿ ಫ್ರೈ ಮಾಡಿ ನೋಡ್ರಿ. ಹೆಂಗಾಗ್ಯದ ಚಿಕ್ಕು? ಸೂಪರ್, ಎಕ್ದಮ್ ಕುರುಮ್ ಕುರುಮ, ಸೂಪರ್ ಟೇಸ್ಟಿ ಆಗ್ಯದ ನೋಡ್ರಗ.
ಪೂರಿ ನೋಡಿ ಗಾಯ್ಸ್.
ಏ ಸಾವ್ಕಾಸ್, ಕಣ್ಣಿಗೆ ಹತ್ಲತ್ತದ. ಓಹೋ, ಅವ್ರ ಪಪ್ಪನೂ ಬಂದ್ರು. ನಮ್ದೆಲ್ಲ ಅಡ್ಗಿನೂ ರೆಡಿ ಆಗ್ಯದ.
ಮಸ್ತನತ್ತ. ಏ, ಸೈ ಟೈಮಿಗೆ ಬರ್ದೆ ಅಲ್ಲೋ ನೀನ. ಸಾವ್ಕಾಸ್, ಸಾವ್ಕಾಸ್, ಸಾವ್ಕಾಸ. ತಿನ್ನು, ತಿನ್ನು, ತಿನ್ನು. ಏ, ತಿನ್ನಿಸ್ಲತ್ತನ್ ತಿನ್ನು.
मैं तो बस थक गया।
ಥಕ್ ಗಯಾ. ಸರಿ, ಪಪ್ಪ ಈಗ ಫ್ರೆಶ್ ಅಪ್ ಆಗಿ ತಿಂತಾರ, ನೀ ತಿನ್ರೀಗ. ಏ, ಚಂದ ಕುಂತ್ ತಿನ್ಬೇಕಪ್ಪ, ಹಂಗೆಲ್ಲ ಮಾಡಬಾರ್ದು. ಚಂದ ಕುಂತ ಕುಂದ್ರ ಬಿಡು, ಪಪ್ಪಗೆ ಜಾಗ ಬಿಡು. ನೋಡ್ರಿ, ನಮ್ದು ಇಬ್ಬರದು ಫೋನ್ ಹೊಡೆದಿ. ಸಂತೋಷನ್ ಫೋನ್ ಅವತ್ತಿನ ಚಿಕ್ಕಿನ ಬರ್ತಡೇ ದಿನ ಮುರಿದಿತ್ತು. ಇವ್ರು ಅವ್ರ ವೈನಿ ಹೇರಲ್ರಿ, ಅವ್ರ ಕೈನಿಂದ ಜಾರಿತು ಫೋನ, ದಳನ್ ಅಂದ್ ಬೀರನ ಅದ್ರ ಒಳಗಿನ ಬ್ಯಾಟ್ರಿನೂ ಹೋಗ್ಬಿಟ್ಟಿತ್ತಂತ. ಅದೇನಂತಾರೆ, ಕಾಡ ಕಾಲಕ್ಕೇನೋ ಕಾಡ ಮಗ ಹುಟ್ಟಿನಂತಾರೆ, ಹಂಗದ ನೋಡಿ. ಇಬ್ರು ಫೋನ್ ನೋಡ್ರಿ ಹೆಂಗದ ರೀ. ಆಶಿ, ನಂಗೆ ಇಷ್ಟು ಪ್ರೀತಿ ಮಾಡ್ತೀಯಾ? ಆ ಬಟ್ಟೆ ಚೇಂಜ್ ಮಾಡ್ತಾನೆ, ನಾ ಈ ಮುಖ ತೋರಿಸಲಾಗೇನ್ರಿ, ತೋರಿಸ್ತೀನಿ. ಹಂಗೆ ಇದು ನನ್ನ ಫೋನ್ ಅದ, ಇದು ಸಂತೋಷದ. ಇದು ನಂದಂದ್ರೆ ಸಂಡೇ ದಿನ ಹೊಡೆದದ ನೋಡ್ರಿ. ಚಾರ್ಜ್ ಹಚ್ಚಕ್ ಹೋಗಿನಿ, ನನ್ನ ಕೈಲೇ ಜಾರ್ದ ಕೇಸಿನ ಢಣ್ ಅಂದ್ ಬಿತ್ತು ನೋಡ್ರಿ ಈಗ.
ಹಿಂದ್ ನೋಡ್ರಿ.
ಇದು ಹಿಂದಿನ ಶ್ರೀ.
ಕಾಚು.
वहाँ भी क्या डिजाइन के भाई।
ಹಿಂದಿಂದೇನು ಇದು?
ಇಲ್ಲ, ಹಿಂದಿನ ಹಿಂಗೆ ಇರ್ಬೇಕು, ಇದು ಡಿಸೈನ್ ಅದ.
ಆ?
ಅದು ಕವರ್ ಹಾಕ್ತೀನಿ.
ಇದು ಹಿಂಗಂದ್ರೆ ಹೆಂಗೋ ನೀನ ಏನ ಹಿಂದಿಂದ ಮಾಡ್ಸಿ, ಮುಂದಿಂದ ಒಂದೇ ಮಾಡಿಸ್ಕೊ.
ಇಲ್ಲ, ಇದು ಡಿಸೈನ್ ಅದ ನೋಡ್ರಿ.
ಡಿಸೈನ್ ಅದ ಬಿಡು, ಹಂಗೆಲ್ಲ ಮಾಡ್ಬಾರ್ದು.
ಡಿಸೈನ್.
दिखाओ। मुझे भी एक बार देखना है।
ಹಿಂಗಾಗ್ಯದ ನೋಡ್ರಿ
हैं? रात के 1 बज रहे।
ನೋಡ್ರಿ, ನಮ್ದು ಅಡ್ಗೆ ರೆಡಿ ಆಗ್ಯದ, ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಮಾಡಮತ್ತ. ಮಸ್ತನತ್ತ ಬಿಸಿ ಬಿಸಿ ಕಡಬ, ನುಗ್ಗಿಕಾಯಿ ಸಾರು, ರೈಸ್, ಹಪ್ಪಳ ಮತ್ತಂದ ರೊಟ್ಟಿ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮೆ. ಈಗ ನಮ್ಮ ಮಿಕ್ಕು ಸಾಬ, ನಮ್ಮ ಸಾಬ, ಇಬ್ರು ಸಾಬರ್ ಈಗ ರೆಡಿ ಅರ ಊಟ ಮಾಡಕ್ಕ. ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಮ್. ಈಗ ನಮ್ಮ ಚಿಕ್ಕು ಸಾಬನು ರೆಡಿ ಏನ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ನಡ್ದದ ನೋಡ್ರಿ ಈಗ. ಗಾಂಧೀಜಿಯವ್ರದ್ದು ಮೂರು ಮೂರು ಕೋತಿಗಳು ಈಗ ರೀ. ಇದು ಕೋತಿ ಅದ ಏನು ಅದು ನಿಯತ್ತಿಂದ ಏನೋ ಅಂತಾರಲ್ರಿ, ಏನದ ಅದು?
गांधी जी, गांधी जी अभी सो
ಏ ಅಪ್ಪೋ, ಬರ್ರಿ ಬರ್ರಿ, ಊಟ ಮಾಡಮ್ ಬರ್ರಿ, ಆಗೋ ಮಾಡ್ಬೇಡ್ರಿ. ಈಗ ರೀ ಊಟ ಇಟ್ಕೊಂಡಿನಿ, ಈಗ ಹ್ಯಾಂಗ್ ಮಾಡಕತ್ತಾರ ನೋಡ್ರಿ. ಬರ್ರಿ ಊಟ ಮಾಡಮ್. ಸಾಕ್ ಸಾಕ್ ಸಾಕ್, ಬರ್ರಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಎಲ್ಲರೂ ಊಟ.
ನುಗ್ಗಿಕಾಯಿ ಸಾರು, ಅನ್ನ ಮತ್ತು ಕಡಬು,
ಕಡುಬು. ಹಪ್ಪಳ.
ಹಪ್ಪಳು ಮತ್ತು ಕಟ್ಟೆ ರೊಟ್ಟಿ.
ಕಟ್ಟಿ ರೊಟ್ಟಿ. ಹೆಂಗಾಗ್ಯದ ನೋಡ್ರಿ, ಮಸ್ತ್ ಅನ್ನತ್ತ. ಹೆಂಗಾಗ್ಯಶ್ರೀ?
ಸರಿಯಾಗಿದೆ ಅನ್ನ ಸರ್.
ಅವನು ನುಗ್ಗಿಕಾಯಿ ಸಾರ್ದ ಮತ್ತ ಅನ್ನ ತಗೊಂಡೆ ಕೂತ ನೋಡ್ರಿ. ಎಲ್ಲಿ ನೀ ಫೋನ್ ಯಾಕಡ್ ನೀ ಹೋಲಕತ್ತಿದಿ ಸಡ್ರಕ್ ಸಡ್ರಕ್
ಭಾಳ ಇಷ್ಟ ಆಗ್ತದ ನಾ ಇದು.
ಹಾ, ನಾನು ಟೇಸ್ಟ್ ನೋಡ್ತೀನಿ ಹೆಂಗೆಲ್ಲ.
ನುಗ್ಗಿಕಾಯಿ.
ಕಾಯಿ ಕಾಯಿ ನುಗ್ಗಿಕಾಯಿ.
ಕಾಯಿ ಕಾಯಿ ನುಗ್ಗಿಕಾಯಿ.
ನೋಡ್ರಿ, ನಾವು ಊಟ ಮಾಡ್ತೀವಿ, ಬರ್ರಿ ಎಲ್ಲರ ಕಲ್ತ್ ಊಟ ಮಾಡಮ್. ನೋಡಿ, ನಮ್ದು ಊಟದು ಎಲ್ಲ ಆಗ್ಯದ. ಆದ್ರೆ ನಮ್ಮ ಇಕ್ಕು ಇನ್ನ ಏನಂತಾರ, ಕಡಬೆ ತಿಲ್ಲಕತ್ತ ನೋಡ್ರಿ. ಒಂದಿನ ಮುಗಲೇ ಆಗ್ಯದ್ರಿ ಒಂದು ಊಟ ರೀ. ಸೊ ಈಗ ಮಸ್ತ್ ಅನ್ನತ್ತ. ಹೆಂಗಾಗ್ಯಶ್ರೀ ಕಡಬ ಸಾರ ಅನ್ನ?
ಸರಿ, ಮಸ್ತ್ ಐತಿ.
ಮಸ್ತಾಗಿತ್ತು. ಉಣಾದ್ ಒಂದೇ ಟೈಮ್ ಉಣ್ತಾನ, ಒಂದಕ್ಕೆ ಇಷ್ಟೇ ಉಣ್ತಾನ್ರಿ. ಯಾಕೆ ಕೋಳಿ ತಿಂದಂಗೆ ತಿನ್ಕೋತಿರ್ತಾನೆ. ಆಫೀಸ್ನಾಗ ಊಟ ಅದ ಅಂತ ಇಟ್ಟು ನಾಟಕ ಮಾಡ್ತಾನೆ ನೋಡ್ರಿ, ಮನೆಗಿನ ಊಟ ಮಾಡಲ್ಲ. ಇವ್ರಿಬ್ರು ಅಂತಾರೆ, ಇವರು ಕೋಳಿ ಹೇಳ, ಕೋಳಿ ಮಕ್ಕಳು, ಕೋಳಿ ಕೋಳಿ.
बस
ಹಿಂಗದ ನೋಡ್ರಿ. ಎಲ್ಲರಿಗೂ ಈಗ ಇಲ್ಲಿ ನೋಡ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಈಗ ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಮ್. ಯಾಕಂದ್ರ 4 ದಿನ ಜೀವನ ಅದ, ಹೌದಿಲ್? ಹೌದಿಲ್? ಸೊ ನಾವು ನಿಮ್ಮೋರು, ನೀವು ನಮ್ಮವ್ರು ಅನ್ಕೋತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಇದೇ ಒಳ್ಳೇದ್ ಮಾಡ್ಲಿ.
ನಮ್ಮವರು. ನಾಲ್ಕು ದಿನ.